ನಮಸ್ತೆ ವೀಕ್ಷಕರೇ, ನಿಮ್ಮ ಒಂದು ಪ್ರೋತ್ಸಾಹಕ್ಕೆ ನೀವೆಲ್ಲ ನನ್ನ ತುಂಬಾ ಚೆನ್ನಾಗಿ ಬೆಂಬಲ ಮಾಡ್ತಾ ಇದ್ದೀರಾ, ತುಂಬಾ ಚೆನ್ನಾಗಿ ನನ್ನ ಒಂದು ಚಾನೆಲ್ ನ ಆ, ನೋಡ್ತಾ ಇದ್ದೀರಾ. ಹಾಗಾಗಿ ನಿಮ್ಮ ಎಲ್ಲ ಪ್ರೋತ್ಸಾಹಕ್ಕೆ ಕೂಡ ನಾನು ಚಿರಋಣಿಯಾಗಿರ್ತೀನಿ. ಹಾಗೆ ಯಾರು ಇನ್ನು ಮುಂದಿನ ವಿಡಿಯೋಗಳನ್ನ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಅವ್ರು ಕೂಡ ನಮ್ಮ ಒಂದು ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ನೋಡೋಣ ಬನ್ನಿ. ಇವತ್ತು ನಾನ್ ನಿಮ್ಗೆ ಮಕರ ರಾಶಿ ಮಕರ ರಾಶಿಯ ಬಗ್ಗೆ ನಿಮ್ಗೆ ಸಾಕಷ್ಟು ವಿಷಯಗಳನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದ್ರಲ್ಲೂ ಆಷಾಢ ಮಾಸ ಎರಡ್ ಸಾವಿರದ ಇಪ್ಪತ್ತೈದು ಆಷಾಢ ಮಾಸದಲ್ಲಿ ಮಕರ ರಾಶಿಯವರು ಏನೆಲ್ಲ ಮಾಡ್ಬೇಕು, ಯಾವ ದೇವರಿಗೆ ಪೂಜಿಸ್ಬೇಕು ಅಂತ ಹೇಳ್ತಾ ಹೋಗ್ತೀನಿ. ಮಕರ ರಾಶಿ ಮಕರ ರಾಶಿ ಅಂದಂಗೆ ನಾನು ಹೇಳ್ತಾ ಬಂದೆ, ಮಕರ ರಾಶಿಯವರಿಗೆ ಟೈಮ್ ತುಂಬಾ ಕೆಟ್ಟಿದೆ, ಟೈಮ್ ಚೆನ್ನಾಗಿಲ್ಲ ಅಂತ. ಹಾಗೆ ನಡೆದಿದೆ ಕೂಡ. ಮಕರ ರಾಶಿಯವರಿಗೆ ಈಗೆಲ್ಲ ಬದ್ ಅವರ ಒಂದು ರಾಶಿಯ ಬದಲಾವಣೆಯಿಂದ, ಗ್ರಹಗಳ ಬದಲಾವಣೆಯಿಂದ ತುಂಬಾ ಟೈಮ್ ಕೆಟ್ಟಿರೋದ್ರಿಂದ ಅವರ ಒಂದು ಅಶುಭ ಫಲಗಳೇ ಜಾಸ್ತಿ ಆಗಿರೋದ್ರಿಂದ ಸ್ವಲ್ಪ ಈ ಆಷಾಢದಲ್ಲಿ ತುಂಬಾ ದೇವ್ರನ್ನ ಒಲಿಸ್ಕೊಳ್ಳಿ, ನೈವೇದ್ಯ ಕೊಟ್ಟು ದಾನ ಧರ್ಮವನ್ನ ಮಾಡಿ ನಿಮ್ಮ ಒಂದು ಆ ಅಶುಭ ಫಲವನ್ನ ಕಮ್ಮಿ ಮಾಡ್ಕೊಳ್ತಾ ಹೋಗಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಮಕರ ರಾಶಿಯಲ್ಲಿ ರಾಶಿಯಾಧಿಪತಿ ಶನಿ ಮೂರನೇ ಮನೆಯಲ್ಲಿ ಇರೋದ್ರಿಂದ ಸ್ವಲ್ಪ ಅಣ್ಣ ತಮ್ಮ ಅಕ್ಕ ತಂಗಿ ಇವ್ರ ಇವರಿಂದ ಸ್ವಲ್ಪ ಕಿರುಕುಳವನ್ನ ಅನುಭವಿಸ್ಬೇಕಾಗತ್ತೆ. ಜೊತೆಗೆ ಫ್ರೆಂಡ್ಸ್ ಕೂಡ ಫ್ರೆಂಡ್ಸ್ ಕೂಡ ನಿಮ್ಗೆ ಮೋಸ ಮಾಡ್ಬೋದು. ಎರಡನೇ ಮನೇಲಿ ರಾಹು ಇರೋದ್ರಿಂದ ಕುಟುಂಬನ ಸ್ವಲ್ಪ ಜಾಗ್ರತೆಯಿಂದ ನೋಡ್ಕೊಳ್ಳಿ. ಎರಡನೇ ಮನೇಲಿ ಕುಟುಂಬ ಸ್ಥಾನ ಕುಟುಂಬ ಸ್ಥಾನ ಅಂದಾಗ ಧನವನ್ನ ಎಲ್ಲೋ ಒಂದ್ ಕಡೆ ಕೊಡ್ತಾನೆ, ಆದ್ರೆ ಕುಟುಂಬವನ್ನ ಸ್ವಲ್ಪ ಪ್ರಾಬ್ಲಮ್ ತಂದ್ಕೊಡ್ತಾನೆ. ಕುಟುಂಬದಲ್ಲಿ ಎಲ್ಲಾದ್ರೂ ಒಂದ್ ಕಡೆ ಬೇಸರ ಮೂಡಿಸುವಂತ ಮಾತುಗಳು, ಯಾವ್ದಾದ್ರು ನಿಮಗ್ ಬೇಡದಿರೋ ಮಾತು ಕಿವಿಗ್ ಬೀಳೋದು, ಇದೆಲ್ಲ ನಡೀತಾ ಇರುತ್ತೆ. ಹಾಗೆ ಐದರಲ್ಲಿ ಶುಕ್ರ, ಐದನೇ ಮನೇಲಿ ಶುಕ್ರ ಇರೋದ್ರಿಂದ ನಿಮ್ಗೆ ತುಂಬಾ ಲಾಭ, ತುಂಬಾ ಲಾಭ ಅನ್ನೋದಕ್ಕಿಂತ ಹೆಣ್ಮಕ್ಳಿಂದ ನಿಮ್ಗೆ ಏನಾದ್ರೂ ಒಂದು, ಅಥವಾ ನಿಮ್ಮ ಮಕ್ಳೇ ನಿಮ್ಗೆ ಹೆಲ್ಪ್ ಮಾಡ್ಬೋದು. ನಿಮ್ಮ ಮಕ್ಳೇನಾದ್ರೂ ನೀವು ಮದ್ವೆ ಮಾಡ್ಕೊಟ್ಟಿರ್ಬೋದು, ಅಥವಾ ನಿಮ್ಮ ಮಕ್ಳು ದೊಡ್ಡವರಾಗಿರ್ಬೋದು, ಕೆಲ್ಸಕ್ಕೆ ಹೋಗ್ತಿರ್ಬೋದು, ಅವರಿಂದ ನೀವು ತುಂಬಾ ಹೆಲ್ಪ್ ಅನ್ನ ನೋಡ್ತೀರಿ. ಅವ್ರು ನಿಮ್ಗೆ, ನೀವ್ ಅವ್ರನ್ನ ಇಷ್ಟು ದಿನ ಸಾಕಿರೋದಲ್ಲ, ಅವರು ನಿಮ್ಮನ್ನ ಸಾಕೋ ರೀತಿ ಆಗತ್ತೆ ಕೂಡ. ಹಾಗೆ ಆರರಲ್ಲಿ ಸೂರ್ಯ ಮತ್ತೆ ಗುರು ಇರೋದ್ರಿಂದ ಆರನೇ ಮನೆಯಲ್ಲಿ ಸ್ವಲ್ಪ ಕೋರ್ಟು ಕೇಸು ವ್ಯವಹಾರ ಇದರಲ್ಲೆಲ್ಲ ಸ್ವಲ್ಪ ಲಿಟಿಗೇಷನ್ ಇರುತ್ತೆ, ಇದನ್ನ ಸ್ವಲ್ಪ ನೋಡ್ಕೊಳ್ಬೇಕಾಗತ್ತೆ. ಅದರ ಜೊತೆ ಏಳರಲ್ಲಿ ಬುಧ, ಏಳರಲ್ಲಿ ಬುಧ ಇರೋದ್ರಿಂದ ಯಾರು ಬಂಧು ಬಳಗದವರು ಸ್ವಲ್ಪ ಸಹಾಯಕ್ಕೆ ಬರ್ತಾರೆ ಅಂತ ಹೇಳುತ್ತೆ. ಅದ್ರಲ್ಲೂ ನಿಮ್ಮ ಸೋದರ ಸಂಬಂಧಿ ಬಂಧು ವರ್ಗದವರು ನಿಮ್ನ ಯಾವ್ದಾದ್ರು ಒಂದ್ ರೂಪದಲ್ಲಿ ನಿಮ್ನ ಒಂದು ದಡ ಸೇರಿಸ್ತಾರೆ ಅಥವಾ ನಿಮ್ಗೆ ಇಂಡೈರೆಕ್ಟ್ ಆಗಿ ಹೆಲ್ಪ್ ಮಾಡ್ತಾರೆ. ಹಾಗಾಗಿ ಬಿಸ್ನೆಸ್ ಅಂತ ಬಂದಾಗ ಬಿಸ್ನೆಸ್ ಪಾರ್ಟ್ನರ್ಗಳು ಕೂಡ ನಿಮ್ಗೆ ಸ್ವಲ್ಪ ಸಾಥ್ ಕೊಡ್ತಾರೆ ಅಂತ ಹೇಳ್ಬೋದು. ಹಾಗೆ ಎಂಟರಲ್ಲಿ ಕುಜ ಮತ್ತೆ ಕೇತು, ಎಂಟರಲ್ಲಿ ಕುಜ ಕೇತು ಇರೋದ್ರಿಂದ ಸ್ವಲ್ಪ ಡೇಂಜರ್ ಅಂತ ಹೇಳ್ತೀನಿ. ಯಾವ್ದಾದ್ರು ಯಾರಿಗಾದ್ರೂ ನಿಮ್ಮ ಕುಟುಂಬದಲ್ಲಿ ಯಾರಿಗಾದ್ರೂ ಆಪರೇಷನ್ ಆಗೋದು, ಸಿಸರಿನ್ ಆಗೋದು, ನಿಮ್ಗೆ ಏನಾದ್ರೂ ಒಂದ್ ಸಣ್ಣ ಪುಟ್ಟ ಒಂದು ಸಿಸರಿನ್ ಆಗಿರ್ಬೋದು, ಅಥವಾ ಮೂಳೆ ಎಲ್ಲಾದ್ರೂ ಕ್ರಾಸ್ ಕ್ರಾಶ್ ಬಿಡೋದು, ಈ ತರ ಎಲ್ಲ ಆಗ್ತಾ ಇರುತ್ತೆ. ಇದನ್ನ ಸ್ವಲ್ಪ ಹೆಲ್ತ್ ವೈಸ್ ನೋಡ್ಕೊಂಡ್ರೆ ತುಂಬಾ ಚೆನ್ನಾಗಿರ್ತೀರಿ. ಹಾಗೆ ಲಿಟಿಗೇಷನ್ ಪ್ರಾಬ್ಲಮ್ ಅಂದ್ರೆ ನಿಮ್ಮ ಪ್ರಾಪರ್ಟಿ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೇಕಾಗತ್ತೆ. ನಿಮ್ಮ ಜಾಗವನ್ನ ಯಾರಾದ್ರೂ ಅಕ್ವೈರ್ ಮಾಡ್ಕೊಳ್ಳೋದು, ಅಥವಾ ನಿಮ್ಮ ಮನೇಲಿ ಏನಾದ್ರೂ ಕಳ್ತನ ಆಗೋದು, ನಿಮ್ಮ ಪ್ರಾಪರ್ಟಿ ಪೇಪರ್ ಡಾಕ್ಯುಮೆಂಟ್ಸ್ ಕಳ್ದೋಗೋದು, ಈ ತರ ಎಲ್ಲ ಆಗ್ತಿರುತ್ತೆ. ಇದನ್ನ ಸ್ವಲ್ಪ ಮಕರ ರಾಶಿಯವ್ರು ನೋಡ್ಕೊಳ್ಬೇಕಾಗತ್ತೆ. ಮುಖ್ಯವಾಗಿ ಮಕರ ರಾಶಿಯವರು ನೋಡಿ, ಶನಿ ಮಕರ ರಾಶಿಯ ರಾಶಿಯಾಧಿಪತಿ ಶನಿಯನ್ನ ತುಂಬಾ ನೆನೆಸ್ಕೊಳ್ಬೇಕಾಗತ್ತೆ. ಶನಿಯನ್ನ ಒಂದು ಆರಾಧನೆ ಮಾಡ್ಬೇಕಾಗತ್ತೆ. ಶನಿಯ ಒಂದು ನವಗ್ರಹ ಟೆಂಪಲ್ ಎಲ್ಲಿದೆ ಅಲ್ಲಿ ಹೋಗಿ ಶನಿ ದೇವರಿಗೆ ಮುಖ್ಯವಾಗಿ ಒಂದು ಕಪ್ಪು ಬಟ್ಟೆ ಅಥವಾ ನೀಲಿ ಬಟ್ಟೆಯನ್ನ ಕೊಟ್ಟು ಅವರಿಗೆ ಎಳ್ಳನ್ನ ಆರ್ಘ್ಯ ಕೊಡ್ಬೇಕಾಗತ್ತೆ. ಹಾಗೆ ಮನೆಯಲ್ಲಿ ಕೂಡ ನೀವು ನೇರಳೆ ಹಣ್ಣನ್ನ ತಂದು ನೈವೇದ್ಯವಾಗಿಟ್ಟು ಪೂಜೆ ಮಾಡಿ ಎಲ್ಲಾರು ನೈವೇದ್ಯ ಆ ನೇರಳೆ ಹಣ್ಣನ್ನ ತಿನ್ಬೇಕು ಅಂತ ಹೇಳ್ತೀನಿ. ಹಾಗೆ ನೇರಳೆ ಹಣ್ಣನ್ನ ದಾನವಾಗಿ ಕೂಡ ಯಾರಿಗಾದ್ರೂ ಒಂದ್ ಹೊರಗಡೆ ಇರುವಂತ ಒಂದು ಮಕ್ಕಳಿಗೆ, ವೃದ್ಧರಿಗೆ ನೇರಳೆ ಹಣ್ಣನ್ನ ಕೊಡಿಸ್ತಕ್ಕಂಥದ್ದು. ಮತ್ತೆ ತುಂಬಾ ಯಾರಿಗಾದ್ರೂ ಹುಷಾರಿಲ್ಲ ಅಂತ ಅಂದ್ರೆ ತುಂಬಾ ಬಡವರಿಗೆ ಟ್ಯಾಬ್ಲೆಟ್ ಆಗಿರ್ಬೋದು, ಆ ಒಂದು ಮಾತ್ರೆ, ಒಂದು ಔಷಧಿಯ ಒಂದು ಫೆಸಿಲಿಟಿ ಮಾಡ್ಕೊಡಿ ಮಕರ ರಾಶಿಯವರು. ಇದ್ರಿಂದ ನೀವು ಈ ಎಷ್ಟು ಸಿಕ್ಕಲ್ಲಿ ಸಿಕ್ಕಾಕೊಂಡಿರ್ತೀರಾ ಅದರಿಂದ ತುಂಬಾ ಹೊರಗಡೆ ಬರ್ತೀರಿ. ಮತ್ತೆ ನಿಮ್ ಪ್ರಾಬ್ಲಮ್ ಎಲ್ಲ ಕ್ಲಿಯರ್ ಆಗ್ತಾ ಹೋಗುತ್ತೆ. ನಿಮ್ಗೆ ಯೋಗದ ಒಂದು ಆ ಅನುಭವ ಆಗ್ತಾ ಹೋಗುತ್ತೆ. ನಿಮ್ಮ ಒಂದು ಬದಲಾವಣೆಯ ಅನುಭವ ನಿಮ್ಗೆ ಗೊತ್ತಾಗುತ್ತೆ. ಹಾಗೆ ತುಂಬಾ ತುಂಬಾ ಕಷ್ಟದಲ್ಲಿರೋರ್ಗೆ ಸ್ವಲ್ಪ ಏನ್ ಮಾಡ್ತೀರಾ, ಒಂದು ಟ್ಯಾಬ್ಲೆಟ್ ಆಗಿರ್ಬೋದು ಅಥವಾ ಒಂದು ಕಂಬಳಿ, ಒಂದು ಕರಿ ಕಂಬಳಿಯನ್ನ ಕೂಡ ಕೊಡಿಸ್ಬೋದು ನೀವು. ಯಾರೆಲ್ಲ ಬಡವರು ಇರ್ತಾರೆ ಅವ್ರಿಗೆ ಒಂದಿಬ್ರಿಗೆ ನೀವು ಒಂದು ಕರಿ ಕಂಬಳಿ ಅಥವಾ ನಿಮ್ಮ ಮನೆ ಕೆಲ್ಸದವ್ರಿಗೆ ಚಪ್ಪಲಿಯನ್ನ ಕೊಡಿಸ್ಬೋದು, ಅಥವಾ ನಿಮ್ಮ ಮನೆ ಹತ್ರ ಕಸ ಗುಡ್ಸೋರಿಗೆ, ಕಸ ಎತ್ತೋರ್ಗೆ ಅವ್ರು ಕೂಡ ಒಂದು ಚಪ್ಪಲಿಯನ್ನ ಕೊಡಿಸ್ಬೋದು. ಇದ್ರಿಂದ ತುಂಬಾ ಒಳ್ಳೇದಾಗುತ್ತೆ ಮಕರ ರಾಶಿಯವರಿಗೆ. ಇದ್ರಿಂದ ನಿಮ್ಮ ಒಂದು ದಾರಿದ್ರ್ಯ ನಿವಾರಣೆ ಆಗುತ್ತೆ ಅಂತ ಹೇಳ್ತಾ ಹೋಗ್ತೀನಿ. ಹಾಗೆ ಎಣ್ಣೆ ಸ್ನಾನವನ್ನ ಮರೀದಿರ ನೀವು ಎಣ್ಣೆ ಸ್ನಾನವನ್ನ ಮಾಡಿ, ಪ್ರತಿದಿನ ಎಣ್ಣೆ ಸ್ನಾನವನ್ನ ಮಾಡಿ. ಹಾಗೆ ದೇವರಿಗೆ ನೀವು ಮುಖ್ಯವಾಗಿ ಸ್ಫಟಿಕ, ಶಂಖಪುಷ್ಟಿ ಈ ತರ ಒಂದು ಪುಷ್ಪಗಳಿಂದ ನೀವು ದೇವರಿಗೆ ಅರ್ಪಿಸಿ ಅದ್ರಿಂದ ನೀವು ದೇವ್ರನ್ನ ಮನಸಾರೆ ನೀವು ಬೇಡ್ಕೊಳ್ಳಿ. ಇದರ ಜೊತೆಗೆ ಶನಿಗೆ ಸಂಬಂಧಪಟ್ಟಿ ಪಟ್ಟಿರ್ತಕ್ಕಂತಹ ಒಂದು ಬ್ರೇಸ್ಲೆಟ್, ಒಂದು ಸ್ಟೋನ್ ಅನ್ನ ನೀವು ಧರಿಸಿದ್ದೆ ಆದ್ರೆ ನಿಮ್ಮ ಒಂದು ಈ ಎಲ್ಲಾ ಕಷ್ಟಗಳಿಂದ ಹೊರಬರ್ತೀರಿ. ಅದರಲ್ಲೂ ಮಕರ ರಾಶಿಯವರು ಮುಖ್ಯವಾಗಿ ಗುರುವಿನ ಒಂದು ಬ್ರೇಸ್ಲೆಟ್ ಆಗಿರ್ಬೋದು, ಶನಿಯ ಒಂದು ಬ್ರೇಸ್ಲೆಟ್ ಆಗಿರ್ಬೋದು, ಇದನ್ನ ನೀವು ಅತಿಯಾಗಿ ಯೂಸ್ ಮಾಡಿದಾಗ ತುಂಬಾ ನಿಮ್ಗೆ ರಿಸಲ್ಟ್ ನ ನೋಡ್ತಾ ಹೋಗ್ತೀರಿ. ಆ ರಿಸಲ್ಟ್ ಅಲ್ಲಿ ನೀವು ಹಂಡ್ರೆಡ್ ಪರ್ಸೆಂಟ್ ನ ಕಾಣ್ತಾ ಹೋಗ್ತೀರಿ. ಹಾಗಾಗಿ ತಪ್ಪದಿರಾ ನೀವು ನಮ್ಮ ನಂಬರ್ಗೆ ಕರೆ ಮಾಡಿ ನೀವು ನಿಮ್ಗೆ ಒಂದು ಶನಿ ಬ್ರೇಸ್ಲೆಟ್ ಅಥವಾ ಗುರುವಿನ ಒಂದು ಬ್ರೇಸ್ಲೆಟ್ ಇದನ್ನ ಮಕರ ರಾಶಿಯವರು ಯೂಸ್ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಮ ಒಂದು ಏನಿದೆ ನಿಮ್ಮ ಕಷ್ಟಗಳೆಲ್ಲ ನಿವಾರಣೆ ಆಗ್ತಾ ಹೋಗ್ತವೆ. ಜೊತೆಗೆ ಈ ನಾನು ಹೇಳಿರ್ತಕ್ಕಂತ ಒಂದು ಪೂಜೆ ಪುನಸ್ಕಾರ, ಹಾಗೆ ನಿಮ್ಮ ಮನೆಯಲ್ಲಿ ಕೊಡ್ಬೇಕಾಗಿರುವಂತ ದಾನ, ಅತಿ ಹೆಚ್ಚು ಎಳ್ಳು, ಎಳ್ಳಿನಿಂದ ಮಾಡಿರುವಂತಹ ಪುಳಿಯೋಗರೆಯನ್ನ ನೈವೇದ್ಯವಾಗಿಟ್ಟು ಅದನ್ನ ಕೂಡ ನೀವು ಎಲ್ಲಾದ್ರೂ ದೇವಸ್ಥಾನದ ಹತ್ರ ಪ್ರಸಾದವನ್ನಾಗಿ ಕೂಡ ಅರ್ಪಿಸ್ಬೋದು. ಹೀಗಾಗಿ ಮಕರ ರಾಶಿಯವರು ಏನೆಲ್ಲ ಕಷ್ಟದಲ್ಲಿದ್ದೀರಿ, ಈ ಕಷ್ಟದಿಂದ ಹೊರ ಬರಕ್ಕೆ ಈ ಒಂದು ಆಷಾಢ ಮಾಸ ನಿಮ್ಗೆ ತುಂಬಾ ಸಾಥ್ ಕೊಡುತ್ತೆ. ಈ ಮಾಸದಲ್ಲಿ ಈ ಎಲ್ಲಾ ಕಾರ್ಯಕ್ರಮಗಳನ್ನ ಮಾಡ್ಕೊಂಡಿದ್ದೆ ಆದ್ರೆ ನೀವು ಮುಂದಿನ ಒಂದು ತಿಂಗಳಿನಲ್ಲಿ ಆಷಾಢ ಬಿಟ್ಟು ನೆಕ್ಸ್ಟ್ ಶ್ರಾವಣದಲ್ಲಿ ಕೂಡ ನೀವು ಈ ಕಷ್ಟಗಳಿಂದ ರಿಲೀಫ್ ಆಗಿರ್ತೀರಿ. ಆಗ ನೀವು ನಿಮ್ಮಲ್ಲಿ ಒಂದು ಹೊಸ ಚೈತನ್ಯ ಕೂಡ ಮೂಡಿರುತ್ತೆ. ಹಾಗಾಗಿ ಮಕರ ರಾಶಿಯವರು ಯಾರೆಲ್ಲ ಇರ್ತೀರಿ ಅವರೆಲ್ಲ ಈ ಒಂದು ಎಲ್ಲಾ ಒಂದು ನಿಯಮಗಳನ್ನ ಫಾಲೋ ಮಾಡಿ ಅಂತ ಹೇಳ್ತಾ, ಹಾಗೆ ನಮ್ಮ ಒಂದು ನಂಬರ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದ ವೀಕ್ಷಕರೇ.